ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವಾಗ ಮಂಗಳೂರು ಸೌತೆಕಾಯಿ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಬೇಳೆ, ಒಂದೆರಡು ಆಲೂಗೆಡ್ಡೆ ಮತ್ತು ಮೆಂತ್ಯ ಸೊಪ್ಪನ್ನು ಕೂಡ ಬಳಸೋಣ ಅಂತ ಇದ್ದೀನಿ. ಇದೆ ಅಂತ ಹಾಕ್ತಾ ಇರೋದು ಅಷ್ಟೇ. ಮೆಂತ್ಯ ಸೊಪ್ಪು ಚೆನ್ನಾಗುತ್ತೆ ನನಗೆ ಮಾತ್ರ ಸಾಂಬಾರಿಗೆ ಮತ್ತು ಪಲಾವು, ಆಮೇಲೆ ಇನ್ನೂ ಸುಮಾರು ಅಡುಗೆಗಳಿಗೆ ಮೆಂತ್ಯ ಸೊಪ್ಪನ್ನು ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಬಿರಿಯಾನಿಗೆಲ್ಲ ಮಾಡುವಾಗ ಮೆಂತ್ಯ ಸೊಪ್ಪು ಕಂಪಲ್ಸರಿ ಹಾಕಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಒಂದೆರಡು ಕ್ಯಾರೆಟ್ ಇತ್ತು, ಅದನ್ನು ಕೂಡ ಹಾಕೋಣ ಅಂತ ಇದ್ದೀನಿ. ನೋಡಿ ಕ್ಯಾರೆಟು, ಇದು ಎಷ್ಟು ದಿವಸದ ಹಳೆಯ ಕ್ಯಾರೆಟು ಅಂದರೆ ಎಷ್ಟು ಫ್ರೆಶ್ ಆಗಿದೆ ಇನ್ನೂ ಕಾಣಿಸ್ತಿದೆಯಾ? ಇಷ್ಟು ಫ್ರೆಶ್ ಆಗಿ ಹೆಂಗಪ್ಪ ಇದೆ ಇದು ಅಂತ ಅಂದರೆ, ಇದು ಒಂದೆರಡು ಕೆ ಜಿ ತಗೊಂಡು ಬಂದಿದ್ರು ಕ್ಯಾರೆಟು ಹರಿ. ಇದನ್ನು ಏನು ಮಾಡಿದೆ ಅಂದರೆ, ಸ್ವಲ್ಪ ಇಲ್ಲಿ ಒಂದೆರಡು ದಿವಸಕ್ಕೇ ಓದಂಗೆ ಓದಂಗೆ ಆಯಿತು, ಕೊಳ್ತಂಗೆ ಆದಂಗೆ ಆಯಿತು. ಆವಾಗ ಅದನ್ನೆಲ್ಲ ಕಟ್ ಮಾಡಿ ಮೇಲ್ಗಡೆ ಸಿಪ್ಪೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ, ಕವರಿಗೆ ಕಟ್ಟಿ. ಒಂದು ಇಪ್ಪತ್ತು ದಿವಸದ ಮೇಲಾಗಿದೆ ಇದು ಆಲ್ರೆಡಿ. ಇನ್ನು ಇವಾಗ ತಂದಿರೋ ಕ್ಯಾರೆಟ್ ಥರನೇ ಇದೆ ನೋಡಿ. ಯಾರಾದ್ರೂ ಕ್ಯಾರೆಟ್ ತುಂಬ ಜಾಸ್ತಿ ಇದ್ದು ಇಲ್ಲೆಲ್ಲ ಕೊಳ್ತಂಗಾಗುತ್ತಲ್ವಾ, ಆ ಥರ ಆಗ್ತಾಯಿದ್ರೆ ಆ ಕಡೆ ಈ ಕಡೆ ಎಲ್ಲ ಸಿಪ್ಪೆ ಎಲ್ಲ ಕಟ್ ಮಾಡಿ, ಸಿಪ್ಪೆ ಅಂದರೆ ಇಲ್ಲಿ ಚಿಗುರುತ್ತಲ್ಲ ಅದು, ಅದ್ರದ್ದು ಎಡ್ಜು ಆ ಕಡೆ ಈ ಕಡೆ ಎಲ್ಲ ಕಟ್ ಮಾಡಿ ಮೇಲ್ಗಡೆ ಸಿಪ್ಪೆನೂ ಕೂಡ ತೆಗೀರಿ, ಪೀಲ್ ಮಾಡಿ ತೆಗೆದ್ಬಿಡಿ. ಅದರಲ್ಲಿ ಈ ಥರ ಬರುತ್ತಲ್ಲ, ಆ ಥರದ್ರಲ್ಲಿ ತೆಗೆದ್ಬಿಡಿ. ಅದು ತೆಗ್ದಾದ್ಮೇಲೆ ತೊಳೆದ್ಬಿಟ್ಟು ನೀಟಾಗಿ ಒಣಗಿದ್ಮೇಲೆ ಒಂದು ಕವರಿಗೆ ಹಾಕ್ಕೊಂಡು ಹೆಂಗೋ ಇಟ್ಕೊಳ್ಳಿ. ನಿಮಗೆ ಆ ಥರ ಬಾಕ್ಸ್ ಇದ್ದರೆ ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಳ್ಳಿ, ಪ್ಲಾಸ್ಟಿಕ್ ಬಾಕ್ಸ್ ಇದ್ದರೆ. ಇಲ್ಲಾಂದರೆ ನಾನು ಕವರಲ್ಲೇ ಇಟ್ಟಿದ್ದೆ. ತುಂಬಾ ಚೆನ್ನಾಗಿದೆ ನೋಡಿ. ಕ್ಯಾರೆಟ್ನ ಈ ಥರನೂ ಕೂಡ ತುಂಬ ದಿವಸ ಇಡ್ಬೋದು, ಚೆನ್ನಾಗಾಗುತ್ತೆ. ಒಂಚೂರು ಗಲೀಜಿಲ್ಲ, ಜಸ್ಟ್ ತೊಳೆಯೋದು, ಇವಾಗ ಹಂಗೆ ಕಟ್ ಮಾಡ್ಕೊಂಡು ಹಾಕೊಳ್ಳೋದು ಅಷ್ಟೇ. ಅದ್ರ ಜೊತೆ ಸ್ವಲ್ಪ ಹುಳಿ ಬಿಟ್ಟು ಮಾಡಿದ್ರೆ ಚೆನ್ನಾಗುತ್ತೆ ಸಾಂಬಾರು, ಸೌತೆಕಾಯಿ ಸಾಂಬಾರು. ಇವಾಗ ಎಲ್ಲನೂ ರೆಡಿ ಮಾಡ್ಕೊಳ್ಳೋಣ ಪಟಾಪಟ್ ಅಂತ. ಕಮಾನ್. ಎಲ್ಲನೂ ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಒಂದಕ್ಕೆ ಹಾಕ್ಬಿಟ್ಟಿದ್ದೀನಿ ಬೇಳೆ, ಸೊಪ್ಪು, ಆಲೂಗೆಡ್ಡೆ, ಕ್ಯಾರೆಟು ಎಲ್ಲ ಒಂದೇ ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ತೊಳೆದು ಎಲ್ಲನೂ ರೆಡಿ ಮಾಡಿಕೊಂಡು ಇವಾಗ ಸಾಂಬಾರನ್ನ ಮಾಡೋಣ. ಕುಕ್ಕರ್ ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ.
ಎದ್ದು ನೋಡಿ ಮುಖನೂ ತೊಳೆದಿಲ್ಲ ನಾನು. ನಾನು ತಿಂಡಿ ತಿಂದಿಲ್ಲ ಇನ್ನೂ ಅಲ್ವಾ ರೀ?
ಹ್ಞೂ ಕಾಯಿ ತಪ್ಪದವಳು ಪಾಪ.
ಫ್ರೆಂಡ್ಸ್, ಇವತ್ತು ಮುಖನೇ ತೊಳೆದಿಲ್ಲ, ಹಂಗೆ ತಿಂಡಿ ತಿಂದೆ. ತಿಂಡಿ ಪಲಾವ್ ಮಾಡಿದ್ದೆ, ಗ್ರೀನ್ ಪಲಾವ್ ಮಾಡಿದ್ದೆ. ಮೆಂತ್ಯ ಸೊಪ್ಪು ಮತ್ತು ಬಟಾಣಿ, ಕ್ಯಾರೆಟು, ಬೀನ್ಸು ಹಾಕಿ ಮಾಡಿದ್ದೆ. ಚೆನ್ನಾಗಿದೆಯಾ ರೀ?
ಹ್ಞೂ ಸೂಪರ್ ಆಯ್ತು.
ಮಳೆ ಅಂತೂ ನಿಂತಿಲ್ಲ, ಆಯ್ತಾ ಇಲ್ಲ ಕಣಣ ಅಂತ ಒಂದು ಡೈಲಾಗ್ ಐತಲ್ಲ, ಹಂಗಾಗೈತೆ. ಬೆಳ ಬೆಳಗ್ಗೆನೆ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ. ಮಕ್ಳಿಗೆ ರಜೆ ಕೊಟ್ಟಿದ್ರು ಆಗೋದು ಸ್ಕೂಲ್ ಇವತ್ತು ಅಂತ ಅನ್ನಿಸ್ತು.
ಕೆಲವು ಸ್ಕೂಲ್ ರಜೆ ಕೊಟ್ಟಾರೆ.
ಕೊಟ್ಟವ್ರಾ?
ಎಸ್ ಎಲ್ ವಿ ರಜೆ.
ಹೌದಾ? ನಮ್ಮ ಮಕ್ಳಿಗೂ ಕೊಟ್ಟಿದ್ರೆ ಆಗೋದು ಹೊತ್ತಾಗಿ. ಈ ಮಳೇಲಿ ಕಳ್ಸೋಕ್ಕೆ ಒಂಥರ ಅನಿಸುತ್ತೆ ಮಕ್ಕಳನ್ನ.
ಎಸ್ ಎಲ್ ವುಡ್ ಓದ್ತಲ್ವಾ, ಯಾಕ್ರ ಬಂದರೆ ಅಣ್ಣ ರಜೆ ಕೊಟ್ಟರು ಅಂತ.
ಹ್ಞೂ ಹೌದಾ? ಕೊಡಬೇಕಿತ್ತು, ಇಷ್ಟು ಮಳೇಲಿ ಕೊಡಬೇಕು ಹೊತ್ತಾಗಿ ರಜೆನ. ಕೆಲವೊಂದು ಟೈಮು ರಜೆ ಕೊಟ್ಟಿರ್ತಾರೆ, ಮಳೆನೇ ಇರಲ್ಲ. ಒಟ್ಟಿಗೆ ಈ ಸತಿ ರಜೆ ಕೊಟ್ಟಿದ್ದೆಲ್ಲ ಮಳೆ ಇತ್ತು ಅಲ್ವಾ?
ಹ್ಞೂ
ಈ ಸತಿ ಇತ್ತು. ಕೆ ಹೋದ ವರ್ಷದಲ್ಲಿ ಇಲ್ಲ, ಅದರಿಂದ ಹಿಂದೆ ಎಲ್ಲ ಒಂದೊಂದು ಟೈಮ್ ರಜೆ ಕೊಟ್ಟಾಗ ಮಳೆನೇ ಇರ್ತಿರ್ಲಿಲ್ಲ. ಅಂತೂ ಎದ್ದು ಮಾಡಿದೆ, ತಿಂಡಿ ಮಾಡಿದೆ. ಭುವನ್ ಸ್ಕೂಲಿಗೆ ಹೋದ. ಹರಿ ಬಂದರು ಇವಾಗ, ಇವರು ಇವಾಗ ತಿಂಡಿ ತಿಂತಾ ಇದ್ದಾರೆ. ನಂಗೆ ಸ್ವಲ್ಪ ರಾತ್ರಿ ಎಲ್ಲ ಒಂಥರ ಜ್ವರ ಬಂದಂಗೆ ಆಗಿತ್ತು. ನನಗೆ ಮಂಡಿ ನೋವಾಗಿದೆ ಜಾಸ್ತಿ ಲೆಫ್ಟ್ ಸೈಡಿಂದು. ಯಾವ ಥರ ಆಗಿದೆ ಅನ್ನೋದು ಹೇಳೋಕ್ಕಾಗ್ತಿಲ್ಲ. ಅಂದರೆ ಮುಂಚೆನೇ ಮಂಡಿ ಸ್ವಲ್ಪ ಪೇಯ್ನ್ ಇತ್ತು ನನಗೆ, ಮುಂಚೆಯಿಂದನೂ ನಂಗೆ ಸ್ವಲ್ಪ ಮಂಡಿ ನೋವು. ಅದರಲ್ಲಿ ಹರಿ ಏನು ಮಾಡಿದ್ರು,
ಹೇಳು, ಸಿಲಿಂಡರ್ ಎತ್ತಾಕಿದ್ರು ಕಾಲು ಮುರಿದ್ರು ಅಂತ.
ಮಾಡಿದ್ದೀನಿ ತಾಳಿ ಹೇಳ್ತಾ ಇರೋದು, ಸುಳ್ಳೇನು ಹೇಳ್ತಾ ಇಲ್ಲ. ಅವರು ಬೇಕಂತ ಮಾಡಲಿಲ್ಲ. ಹಿಂಗೆ ಸಿಲಿಂಡರ್ ಇಟ್ಕೊಂಡು ಹಿಂಗೆ ಹಿಂಗೆ ಹೋಗ್ತಾರಲ್ಲ, ಹಿಂಗೆ ಇಟ್ಕೊಂಡು ಹೋಗ್ತಿದ್ರಲ್ಲ, ಸಡನ್ನಾಗಿ ನನ್ನ ಕಾಲಿಗೆ ಅದು ಹಿಂಗೆ ಹಿಂಗೆ ಅಂದ್ಕೊಂಡು ಹೋಗುವಾಗ ಹೊಡೀತು. ಅದು ಅವಾಗ ಗೊತ್ತಾಗ್ಲಿಲ್ಲ, ಒಂದು ದಿವಸ ಎಲ್ಲ ಆದಮೇಲೆ ಗೊತ್ತಾಯ್ತು, ಗೊತ್ತಾಗ್ತೈತೆ ನೋವು ಹಿಂಗೆ ಹಿಂಗೆ ಅಂತೈತೆ. ಮೇಯ್ನ್ ಯಾ ಎಲ್ಲಿಗೆ ಪ್ರಾಬ್ಲಮ್ ಆಗ್ತೈತೆ ಅಂತಂದರೆ, ವಾಶ್ರೂಮ್ಗೆ ಹೋದರೆ ಎದ್ದೇಳೋಕ್ಕಾಗ್ತಾಯಿಲ್ಲ, ಆ ಥರ ಅಷ್ಟು ನೋವಾದಂಗೆ ಆಗ್ತೈತೆ. ಕಷ್ಟಪಟ್ಟು ಎದ್ದೇಳಬೇಕು ಹೋಗ್ಬೇಕು ಅನ್ನಂಗೆ ಆಗಿದೆ.
ಈ ಇಂಥ ಟೈಮಲ್ಲಿ ಗೊತ್ತಾಗುತ್ತೆ. ಈ ವಯಸ್ಸಾದವ್ರಿಗೆಲ್ಲ ಪಾಪ ಏನಾದರೂ ಮಂಡಿ ಪ್ರಾಬ್ಲಮ್ಮು ಅದು ಇದು ಆದಾಗ ಅವರಿಗೆ ವೆಸ್ಟರ್ನ್ ಟಾಯ್ಲೆಟ್ ಯೂಸ್ ಮಾಡ್ತಾರಲ್ಲ, ಅದು ಅದರ ಅವಶ್ಯಕತೆ ಮಂಡಿ ನೋವು ಆದಾಗ್ಲೇ ಗೊತ್ತಾಗೋದು. ನಮ್ಮನೇಲಿ ವೆಸ್ಟರ್ನ್ ಏನಿಲ್ಲ, ನಾವು ಇಂಡಿಯನ್ ಟಾಯ್ಲೆಟ್ಸೇ. ಇದ್ರೂ ನಮಗೆ ಕೆಲವೊಂದೊಂದು ಟೈಮ್ ಬಳಸ ಹೊರಗಡೆ ಹೋದಾಗ ಬಳಸೋಕ್ಕೇ ಬೇಜಾರಾಗಿರುತ್ತೆ ವೆಸ್ಟರ್ನ್ ಎಲ್ಲ. ನಮಗೆ ಇಂಡಿಯನ್ ಟಾಯ್ಲೆಟೇ. ಟಾಯ್ಲೆಟ್ ಬಗ್ಗೆ ಮಾತಾಡಬಾರ್ದು, ತಿಂಡಿ ತಿಂತಿದ್ರೆ ನನ್ನ ನನ್ನ ಪೇಯ್ನ್ ಆಯ್ತೈತಲ್ಲ ಅದ್ರ ಬಗ್ಗೆ ಹೇಳೋದಕ್ಕೋಗಿ ಬಂತು ಅಷ್ಟೇ. ಆಸ್ಪತ್ರೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಈ ಮಳೇಲಿ ಹೋಗೋಕ್ಕೂ ಬೇಜಾರು, ಬಿಡೋಕ್ಕೂ ಬೇಜಾರು. ಇಲ್ಲೇ ನಮ್ಗೆ ಹತ್ರದಲ್ಲಿರೋ ಏನು ಕ್ಲಿನಿಕ್ಕಿಗೆ ಹೋಗಿ ಬರೋಣ ಅಂತ ಅಂತ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಗುಬ್ರಕೊಂಡು ಮಲ್ಕೊಳ್ಳೋಣ ಅನ್ನಿಸ್ತೈತೆ. ಇದ್ರ ನೋವಿಗೆ ರಾತ್ರಿ ಜ್ವರ ಬಂದಿತ್ತು, ಅಷ್ಟು ನೋವು, ಸಖತ್ತು ನೋವಾದಂಗಾಗಿ ಜ್ವರ ಬಂದಿತ್ತು. ಹೆಂಗೋಗ್ತಾರೆ ನೋಡು, ಮಾಡೋದು ಮಾಡಿ.
ಮುರಿದಿಲ್ವಾ?
ಹೊಡಿಯೋದಿದ್ರೆ ಎದುರುಗಡೆ ಬಂದು ಹೊಡಿಬೇಕು.
ಹಂಗೆ
ಎತ್ತಗೋ ನೋಡ್ತಾ ಇರ್ತಾ ಇದ್ದಾಗ ಸಿಲಿಂಡ್ರಲ್ಲಿ ಹೊಡಿಯೋದು, ಓಮಿನಿಯಲ್ಲಿ ಇದು ಮಾಡೋದು, ಡೋರಿಗೆ ಕೈ ಕೊಡ್ಸೋದು, ಹಂಗೆಲ್ಲ ಮಾಡೋದಲ್ಲ. ಅದು ಏನಂದರೆ ಈ ಮಳೆ ಶೀತಕ್ಕೆ ನೋವು ಜಾಸ್ತಿ ಆಗಿದೆ ಫ್ರೆಂಡ್ಸ್. ಅಯ್ಯೋ ದೇವ್ರೆ, ಈ ವಯಸ್ಸಾದವ್ರ ಕತೆ ಆದಂಗೆ ಆದಂಗೆ ಆಗಿದೆ. ಎದ್ದೇಳಕ್ಕಾಗ್ತಾ ಇಲ್ಲ, ಕೂರಕ್ಕಾಗ್ತಾ ಇಲ್ಲ ಅಂತ ಅನ್ನಂಗೆ ಆಗಿದೆ. ಅವ್ರು ರೆಸ್ಟ್ ಮಾಡು ಅಂತಿದ್ದಾರೆ. ಆಸ್ಪತ್ರೆಗೆ ಹೋಗಿ ಬಂದು ನೋಡಬೇಕು ಏನು ಮಾಡೋದು. ಮುಖ ತೊಳೆದಲ್ಲೇ ತಿಂಡಿ ತಿಂದ್ಬಿಟ್ಟೆ ಇವತ್ತು. ಅದು ನಮ್ಮ ಮಗಿಗೆ ಟೈಮ್ ಆಯ್ತಾ ಸ್ಕೂಲಿಗೆ ಹೊರಡಿಸ್ತಾ ಇದ್ನಾ, ಅದು ಇನ್ನೂ ಶೂ ಹಾಕೊಂಡಿರ್ಲಿಲ್ಲ, ಇನ್ನೇನು ಆಟೋ ಬರೋ ಟೈಮ್ ಆಯಿತು. ಅವ್ರು ಇವತ್ತು ಓಮಿನಿನೇ ತೊಗೊಂಡು ಬಂದಿದ್ರು. ತುಂಬ ಮಳೆ ಇದೆಯಲ್ಲ, ಹಂಗಾಗಿ ಆಟೋ ತಂದಿರಲಿಲ್ಲ, ಓಮಿನಿ ತೊಗೊಂಡು ಬಂದಿದ್ರು. ಅವ್ರು ಬರೋ ಟೈಮ್ ಆಗ್ತೈತಲ್ಲ ಅಂತ ನಾನೇನು ಮಾಡಿದೆ, ನೀನು ಶೂ ಹಾಕ ನಾನೇ ತಿನ್ನಿಸ್ತೀನಿ ಅಂತ ಅಂದೆ. ಅದು ತಿನ್ನಿಸ್ತಾ ತಿನ್ನಿಸ್ತಾ ನನಗೂ ಒಂಥರ ಹೊಟ್ಟೆ ಹಸುವಾದಂಗೆ ಆಯಿತು. ನಿನ್ನ ಆಮೇಲೆ ತೊಳೆದಾಯ್ತು ಮುಖ ಅಂತ ತಿಂದ್ಬಿಟ್ಟೆ. ತಿಂತೀನಿ, ಇದೇನು ಹೊಸ್ದೇನಲ್ಲ, ಮುಖ ತೊಳೆದಲ್ಲೇ ತಿನ್ನೋದು ನಾನು, ತಿಂದಿರ್ತೀನಿ. ಆದರೆ ಎದ್ದ ತಕ್ಷಣ ಹೋಗಿ ಮುಖ ತೊಳ್ಕೊಳ್ಳೋದು ಅಂದರೆ ಹರಿನೇ. ಹರಿ ತೊಳ್ಕೊತಾರೆ, ಮುಂಚೆ ಎಲ್ಲ ಹೆಂಗೋ ಗೊತ್ತಿಲ್ಲ, ಹಲ್ಲುಜ್ತಾರೋ ಇಲ್ವೋ ಗೊತ್ತಿಲ್ಲ, ಒಟ್ಟಿಗೆ ಮುಖ ಮಾತ್ರ ಅವ್ರು ತೊಳೆದು ಬಿಡ್ತಾರೆ. ಈ ವೆದರಿಗೆ ಒಂಥರ ಏನು ಬೇಡ, ಸುಮ್ಮನೆ ತಿಂದು ಮಲ್ಕೊಳ್ಳೋಣ ಅನ್ಸುತ್ತೆ. ಅಂದ್ರೂ ಮುಖ ತೊಳೆದಿಲ್ಲ, ಹಲ್ಲುಜ್ಜಿ ಮುಖ ತೊಳೆದಿಲ್ಲ ಅಂದರೆ ಒಂಥರ ಗಂಟ್ಲಲ್ಲೆಲ್ಲ ಒಂಥರ ಆಗುತ್ತೆ. ಅದಾಗಬಾರ್ದು ಅಂತ ಅಂದರೆ ಒಂಥರ ಕಂಫರ್ಟಬಲ್ ಫೀಲ್ ಇರಲ್ಲ, ಮುಖ ಕಣ್ಣೆಲ್ಲ ಹಿಂಗೆ ಬಿಡೋದಕ್ಕಾಗೋದಿಲ್ಲ ನೀಟಾಗಿ. ಹಂಗಾಗಿ ಮುಖ ತೊಳ್ಕೊಬೇಕು. ಇವಾಗ ಮುಖ ತೊಳ್ಕೊಂಡು ಕ್ಯಾಂಟೀನ್ ಹತ್ರಕ್ಕೆ ಕೆಲಸ ಮಾಡೋಕ್ಕೆ ಹೋಗೋಣ ಅಂತ ಅಂತ ಅಂದ್ಕೊಂಡಿದ್ವಿ. ಮಂಡಿ ನೋವು ಅಂದರೆ ತುಂಬ ಎದ್ದು ಓಡಾಡ್ದಂಗಲ್ಲ, ತೋಬ ತೋಬ ಡ್ಯಾನ್ಸೇ ಮಾಡ್ತಾಯಿರ್ತೀನಿ ನಾನು ಒಂದೊಂದು ಟೈಮು. ಸಾಂಗ್ ಬರುತ್ತಲ್ಲ ಅದು ನೋಡುವಾಗ ನಮ್ಮನೆಯವ್ರು ಇವಾಗಿಲ್ವ ನಿಂಗೆ ಮಂಡಿ ನೋವು, ಇವಾಗಿಲ್ವ ನಿಂಗೆ ಅಂತಿರ್ತಾರೆ. ಅದು ಎದ್ದಿತ್ತು ಓಡಾಡುವಾಗ ಕಾಣಿಸಲ್ಲ, ಕೂತು ಎದ್ದೇಳುವಾಗ, ಹಿಂಗೆ ಕೂತು ಮೇಲೆ ಎದ್ದೇಳುವಾಗ ಕಾಣಿಸ್ತಾ ಇದೆ ಜಾಸ್ತಿ ನೋವು.
ನಿನ್ನೆಗೆ ಹೋಲ್ಸ್ಕೊಂಡ್ರೆ ಇವತ್ತು ಪರವಾಗಿಲ್ಲ ಮಾತ್ರ. ನಿನ್ನೆ ಅಯ್ಯೋ ಕಾಟ್ ಮೇಲೇ ಹಿಂಗೆ ಕೂತ್ಕೊಳಕ್ಕಾಗ್ತಾರನಿಲ್ಲ, ಅಷ್ಟು ನೋವಾಗ್ತಾಯಿತ್ತು. ಇವತ್ತು ಪರವಾಗಿಲ್ಲ. ಅಂದರೂ ಒಂದ್ಸರಿ ಆಸ್ಪತ್ರೆಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಫ್ರೆಂಡ್ಸ್ ಇನ್ನೇನು ಏನಾಗುತ್ತೆ ನೋಡಬೇಕು ಸಂಜೆವರೆಗೂ. ಮಳೆ ಅಂತೂ ಅಲ್ವಾ ರೀ.
ಅಯ್ಯೋ
ಹೇಳ್ದೆ ರಜೆ ಮಾಡಿ ರಜೆ ಮಾಡಿ ಅಂತ ಕೇಳಿದ್ರ. ರಜೆ ಮಾಡ್ಕೊಂಡಿದ್ರೆ ಮನೆಯೆಲ್ಲ ತೆಗಿ ತಿಂದು ಮಲ್ಕೋಬೋದಿತ್ತು. ಪಲಾವಾಗಿತ್ತಾ ತಿಂದು ಮಲ್ಕೋಬೋದಿತ್ತಾ? ನೋಡಿ ಕಣ್ಣಲ್ಲೇ ಇದ್ದಾವೆ ನಿದ್ದೆ ನನಗೆ.
ಇತ್ತು ಇತ್ತು ಇತ್ತು.
ಹಿಂಗೆ ಒಂದು ಮಖದ ಮೇಲೆ ಖರ್ಚಿಪ್ ಹಾಕ್ಬಿಟ್ರೆ ಹಿಂಗೆ ಹಿಂಗೆ ಸೋಫಾ ಮೇಲೆ ಹಿಂಗೆ ಮಲ್ಕೊಬಿಡ್ತೀನಿ. ಅಲ್ಲಿ ಕೂತ್ಕೊಂಡ್ರಲ್ಲ, ಯಾಕೆ ಇಲ್ಲಿಗೆ ಬರಲ್ವಾ? ಯಾಕೆ ನಾನೇ ಬಂದು ಅಲ್ಲಿ ಕೂತ್ಕೊಬಿಡ್ತೀನಿ ಈಗ.
ಹ್ಞೂ
ಹಾಂ, ದುಡ್ಡು ಇಲ್ಲಿ ಕೂತ್ಕೊಂಡು ಲೆಕ್ಕ ಹಾಕೊಂಡ್ರೆ ಇಸ್ಕೋತಾರೆ ಅಂತ ಅಂತಲ್ಲ ನಮ್ಮ ವ್ಯೂವರ್ಸ್ ಯಾರು ಬಂದು ದುಡ್ಡು ಕೊಡಿ ಅಂತ. ಹ್ಞೂ ಯಾರಿಗೆ? ಹಾಂ
ಮಟನ್ ಅಡಿಗೆ
ಅಲ್ವಾ ರೀ, ನಾವು ನಮ್ಮದೇ ಪಾಡು ಅಂತ ಅಂತೀವಲ್ಲ. ಈ ವೆಜಿಟೇಬಲ್ಸ್ ಬೆಳೆ ಅಂದರೆ ತರಕಾರಿ ಬೆಳೆಯೋರು ಅವರೆಲ್ಲ ಪಾಪ ತಂದು ಮಾರ್ಕೆಟಿಗೆ ಹಾಕಿ, ಅಯ್ಯೋ ಹೌದಾ?
ಮಾರ್ಕೆಟ್ ನೋಡ್ಬೇಕು, ಅರ್ಧ ಅಡಿ ಗೊಜ್ಜೆ ಗುಂಡಿ ಐತಿ.
ಮತ್ತು ಅವ್ರಿಗೆಲ್ಲ ಇನ್ನೆಷ್ಟು ಪ್ರಾಬ್ಲಮ್ ಆಗಬೇಡ
ಒಯ್ ವ್ಯಾಪಾರ ಮಾಡೋರು ತರೋರು ತಗೋರು
ಅಲ್ವಾ? ನಾವು ನಮ್ಮದೇ ದೊಡ್ಡದು ಅಂತ ಅಂತೀವಿ, ನಮ್ಗಿಂತನೂ ಕಷ್ಟಪಡ್ತಿರೋರು ಬೇಕಾದಷ್ಟು ಜನ ಇರ್ತಾರೆ. ಅವ್ರನ್ನ ನೋಡಿ ನಾವು ಬೆಟರು ಅನ್ಕೋಬೇಕು ಅಷ್ಟೇ. ಏನು ಮಾಡಲಿ ನಾನಿವಾಗ?
ಮಲಿಕೆ ಬಿಡತಿ.
ಮನಸ್ಫೂರ್ತಿಯಾಗಿ ಈ ಮಾತು ಹೇಳ್ತಾ ಇದ್ದೀರಾ? ಹಾಂ
ನಾನು ರಜೆ ಮಾಡ್ತೀನಿ,
ಹಾಂ ಅಲ್ಲ, ಏನು ಗೊತ್ತಾ, ಮೊಸರು ತೆಗ್ದಿಟ್ಟು ಈಗ ಬೇಡ,
ಟೋಪಿ ಕೊಡು. ನಾವು ಹೋಗಿ ಬರಲಿ.
ನೀವು ಹೋಗ್ತೀರಾ? ಅಯ್ಯೋ
ಅಲ್ಲಿ ಸಖತ್ ಕೆಲಸ ಇದೆ ಇವತ್ತು.
ಏನು ಹೇಳೋದು,
ಏನ್ ಮಾಡಲಿ?
ಒಂದು ಪೇಯ್ನ್ ಕಿಲ್ಲರ್ ನುಂಗಿರ್ಲ ಮಾತ್ರೆ.
ಹ್ಞೂ ಅಲ್ಲಿದೆ ಬಾ ಹೊರಡು.
ಹಾಂ, ಇವಾಗ ಎಷ್ಟೊತ್ತಿಗೆ ಹೋಗೋದು ನಾನು?
ಈಗಲೇ ಹೊರಡು. ಹಾಂ, ಹನ್ನೊಂದು ಗಂಟೆ ಮೇಲೆ ಹೋಗೋ ಡಾಕ್ಟ್ರು ಬಂದಿರಲ್ಲ.
ಹನ್ನೊಂದು ಗಂಟೆ ಮೇಲೆ ಹೋಗ್ಲಾ?
ಹ್ಞೂ
ಅವಳು ಅವ್ರ ಮೆಡಿಕಲ್ದವ್ರ ನಂಬರ್ ಐತ ನಿಂತ, ಎಷ್ಟೊತ್ತಿಗೆ ಬರ್ತಾರೆ ಅಂತ ಅಂತ ಕೇಳು.
ಫೋನ್ ಮಾಡ್ತೀನಿ.
ಹಂಗೆ ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಬರ್ತೀನಿ. ಸಿಟಿಗೆಲ್ಲ ಹೋಗೋಲ್ಲ, ಸಿಟಿಗೆ ಹೋದರೆ ಅಯ್ಯೋ ಒಂದಕ್ಕೆ ನಾ ಕೇಳಿ ಎಕ್ಸರಿ ಆಳು ಮುಳು ಅಂತ ಅಂತ ಕುತ್ಕೋತಾರೆ. ಅದೇನಾಯಿತು ಅಂದರೆ ಸಿಲಿಂಡ್ರು ಹಿಂಗೆ ಮೂವ್ ಹಿಂಗೆ ಹೋಗಿ ಹಿಂಗೆ ಹೋಗೋ ಟೈಮಲ್ಲಿ ಹೊಡೆದ್ಬಿಟ್ಟು ಹೋದ್ರು. ಕಟ್ಟಂತ ಸೌಂಡ್ ಬಂತು, ಮೂಳೆಗೇನೆ ಹೊಡೀತು ಅದು. ಹೊರ ಹೊರಗಡೆ ಏನು ಇದಾದಂಗೆ ಆಗಿಲ್ಲ.
ಅಲ್ಲ, ಆ ದಿಲೀಪ್ ಮೆಡಿಕಲ್ಗೆ ಡಾಕ್ಟ್ರು ಎಷ್ಟು ಬರ್ತಾರೆ?
ನಿನ್ನೆ ಒಂಚೂರು ಹಸ್ರು ಕಾಣಿಸ್ತಾ ಇತ್ತು,
ಈ ಬೆಳಿಗ್ಗೆ ಬರಲ್ವಾ? ಇಲ್ಲಿ ಮೇಲ್ಗಡೆ ಸಂಶಂಡಿ
ಅಲ್ಲಿಲ್ಲ.
ಹೌದಾ, ಸರಿ ಸರಿ.
ಅಲ್ಲಿಲ್ಲ ಕಣ್ರಿ,
ತಣ್ಣೀಳಕ್ಕೆ ಬರ್ತೀಯಾ?
ಎಲ್ಲಿಗೆ ಬರ್ತಾರ ಅಂತ.
ಇಲ್ಲ, ಆರು ಗಂಟೆ ಬರ್ತಾರಂತೆ ಸಂಜೆ.
ಹ್ಞೂ, ಸಂಜೆಗೆ ತೋರಿಸ್ತೀನಿ ಬಿಡಿ.
ಹಾಂ ಸರಿ ಬಿಡು. ಸಂಜೆಗೆ ಬಂದ್ಮೇಲೆ ನನಗೊಂದು ಫೋನ್ ಮಾಡು ಒಂಚೂರು, ಭವಿ ಕರ್ಕೊ. ಹಾಂ, ಬೇಡ. ಹ್ಞೂ,
ಏನಂತ?
ಇಲ್ಲ, ಗೌರ್ಮೆಂಟ್ ಸರಿ ಬೇಡ ಅಂದ.
ಅಲ್ಲಿ ಹುಷಾರಾಗಲ್ಲ, ಇಂಜೆಕ್ಷನ್ ಕೊಡ್ತಾರೆ, ಮಾತ್ರೆ ಕೊಡ್ತಾರೆ, ಹುಷಾರಾಗಲ್ಲ ಸುಮ್ಮನೆ.
ಅಲ್ಲಿ ಅಲ್ಲ ಆಗಲ್ಲ. ಸರಿ, ಆರು ಗಂಟೆ ಬರ್ತಾರಂತೆ ಡಾಕ್ಟ್ರು.
ಹ್ಞೂ,
ಆರು ಗಂಟೆಗೆ ಹೋಗಿಲ್ಲ ಅಂದ್ರೆ ತಣ್ಣೀಳಕ್ಕೆ ಹೋದ್ರೆ ಬರ್ತೀನಿ, ಕಳಿಸ್ತೀನಿ.
ತಣ್ಣೀರಳಕ್ಕೆ ಹೋಗಲ್ಲ ಈಗ ನಾನು.
ಸರಿ, ಬರ್ಲಾ?
ಹ್ಞೂ, ಸಂಜೆ ಆರು ಗಂಟೆಗೆ ತೋರಿಸ್ಕೊಬರಲ್ಲ?
ಹ್ಞೂ,
ಈಗ ಆರು ಗಂಟೆವರೆಗೂ
ಪೇನ್ ಕಿಲ್ಲರ್ ಬಾ, ಕೊಡ್ತೀನಿ.
ಬಾ ಕೊಡ್ತೀನಿ ಅಂತ ಇದೆಯಾ ಹೊರ್ತು ಮಲಕ್ಕ ರೆಸ್ಟ್ ಮಾಡು.
ರೆಸ್ಟ್ ಮಾಡಿ, ಕೆಲಸ ಮುಗಿದ್ಮೇಲೆ ಬಾ. ಕೆಲಸ ಮಾಡು, ಫಸ್ಟ್ ಕೆಲಸ ಮಾಡು.
ಹೊರಟೆ ಬಿಟ್ಟಲ್ಲ, ಬರ್ತೀನಿ ತಡಿ.
ನೀವು ಮರದ ತನಕ ನಾನು ಅಲ್ಲಿ ಬಿಸಿನಾರು ಮಾಡ್ತೀನಿ.
ಹ್ಞೂ,
ಇನ್ನೂ ಅಕ್ಕಿ ಆಡ್ಸಿಲ್ಲ.
ಏನು ಬಿಸಿ ಮಾಡ್ತೀಯ?
ಬೋಟಿ.
ಹ್ಞೂ, ಕುದಿಯೋಕೆ ಇಡ್ಬೇಕಾ?
ಹ್ಮ್
ಸರಿ, ಬಾಯ್.
ಹ್ಮ್ ಅಕ್ಕಿ ಆಡಿಸ್ಬೇಕು, ಕರಡಿ ಗಿರಡಿ ಅಂತೂ.
ಬೇಡ, ಕೆಳಗಡಿಕೆ ಇಳಿಸಿ. ಇನ್ನೇನಾದ್ರು ಬೇಕಾದ್ರೆ ತಗೊಂಡೋಗಿರ್ಬೇಕಿತ್ತು ಅರ್ಜೆಂಟಿಗೆ.
ಈಗ ಅರ್ಜೆಂಟ್ ಏನು ಬೇಡ, ಬಾ.
ಹ್ಞೂ,
ಬರ್ಲಾ?
ಕಾಫಿನೂ ಬೇಡವಾ?
ಕಾಫಿ ತಾ ಬಾ ಬರ್ಬೇಕಾರೆ.
ಹ್ಞೂ ಸರಿ. ಹಾಂ ಹಾಂ, ವೆದರ್ ನೋಡಿ ಹೆಂಗಾಗಿದೆ, ನೀರು ಹಿಡಿತಾ ಇದೆ. ಮಳೆ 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 ಮಳೆ. ಇವಾಗ ಆಸ್ಪತ್ರೆಗೆ ಹೋಗೋಣ ಅಂತ ಹೊರಟಿದ್ದೀವಿ. ಆಲ್ರೆಡಿ ಸಂಜೆ ಆಗಿದೆ, ಇವಾಗ ಏಳು ಗಂಟೆ ಆಗಿದೆ. ಇವಾಗ ಹೋಗೋಣ ಅಂತ ಆಟೋದಲ್ಲಿ ಹೋಗೋಣ ಅಂತ, ಹೊರಗಡೆ ತುಂಬ ಮಳೆ ಬರ್ತಿದೆ, ಆಟೋದಲ್ಲಿ ಹೋಗೋಣ ಅಂತ ಅಂತ ಹೊರಟಿದ್ದೀವಿ. ಆಟೋ ಬರೋಕ್ಕೆ ಹೇಳಿದರು, ಆಟೋ ಬಂದಿದೆ. ಇವಾಗ ಹೋಗಿ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಸುಮ್ಮನೆ ನಿದ್ದೆ ಹೊಡೆದಿದ್ದೆ ಇವತ್ತು, ಮಧ್ಯಾಹ್ನದಿಂದ ಮಲ್ಕೊಂಡಿದ್ದೆ. ಭುವನ್ ಸ್ಕೂಲಿಂದ ಬಂದಮೇಲೆ ಎದ್ದಿದ್ದು ಅಂತ ಅಂತ ಒಂದು ಆರು ಗಂಟೆವರೆಗೂ ಮಂಗೆ ಇದ್ದೀನಿ ಮಾತ್ರ. ಹಿಡ್ಕೊ, ಹಿಂಗೆ ಇದ್ದು ಗಟ್ಟಿ ಹಿಡ್ಕೊ, ನೋಡ್ಕೆ ಇಟ್ಕ. ಇಲ್ಲೇ ಹತ್ರದಲ್ಲಿರೋ ಕ್ಲಿನಿಕ್ಕಿಗೆ ಹೋಗಿದ್ದೆ ಫ್ರೆಂಡ್ಸ್, ಹಾಸನಕ್ಕೇನು ಹೋಗ್ಲಿಲ್ಲ. ಹೇಳಿದ್ನಲ್ವ ಮಳೆ ಬೇರೆ, ಮತ್ತು ಚಿಕ್ಕ ಪುಟ್ಟದಕ್ಕೆಲ್ಲ ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗೋಕೆ ಹೋಗ್ಬಾರ್ದು. ನಾನಂತೂ ಹೋಗಲ್ಲ ಯಾವಾಗ್ಲೂ ಹಂಗೇನೆ. ಚಿಕ್ಕ ಚಿಕ್ಕ ವಿಚಾರಗಳಾದರೆ ಇಲ್ಲೇ ಕ್ಲಿನಿಕ್ಕಲ್ಲೇ ಹತ್ರದಲ್ಲಿರೋ ಕ್ಲಿನಿಕ್ಗಳಿಗೇ ತೋರಿಸ್ಕೊತೀನಿ. ಹಾಗೆಯೇ ಮೆಡಿಕಲ್ ಅವ್ರ ಪರಿಚಯ ಇರೋದ್ರಿಂದ ಏನಾಯಿತು ಅಂತ ಕೇಳ್ತಿದ್ರು. ಆಮೇಲೆ ಹಿಂಗಿಂಗೆ ಮಂಡಿ ನೋವಾಗಿದೆ ಅಂದೆ. ಅಲ್ಲದೆ ಡಾಕ್ಟ್ರು ಬೇರೆ ಮಂಡಿ ನೋವುಗಳು ಯಾವಾಗಲೂ ಬರ್ತವೆ ಅಂತ ಅಂದಿದ್ದಕ್ಕೆ ಸ್ವಲ್ಪ ಕ್ಯಾಲ್ಶಿಯಂ ಕಮ್ಮಿ ಆದಾಗ್ಲೇ ಆ ಥರ ಆಗೋದು, ಹಾಲೆಲ್ಲ ಬಳಸಿ ಡೈಲಿ ಅಂತಂತ, ಅಂದರೆ ಕುಡೀರಿ ಹಾಲು ಕುಡೀರಿ ಡೈಲಿ ಅಂತ ಅಂತ ಹೇಳ್ತಾ ಇದ್ದರು. ಹಾಗೆಯೇ ನಮ್ಮ ಕಡೆ ಮಕ್ಕಳಿಗೆಲ್ಲ ರಜಾ ಕೊಟ್ಟಿದ್ದಾರೆ ಸ್ಕೂಲು, ಮಳೆ ಅಂತಲೇ ತುಂಬ. ಆಸ್ಪತ್ರೆಗೆ ಹೋಗಿ ಬಂದೆ ಇವಾಗ. ಭುವನು ಅಲ್ಲೇ ಬೇಕ್ರಿಲಿ ಕೇಕ್ ತಗೊಂಡ, ಬೇಡ ಬೇಡ ಅಂತಂದ್ರೂ ಶೀತ ಬೇರೆಯ ಮೊದಲೇ.
ಚೆನ್ನಾಯ್ತನಾ?
ಹ್ಮ್.
ಅವರು ಕ್ಯಾಲ್ಶಿಯಂ ಕಮ್ಮಿ ಆದ್ರೇ ಮಂಡಿ ನೋವು ಬರೋ ಅಂಥದ್ದು, ಸ್ವಲ್ಪ ಹಾಲೆಲ್ಲ ಕುಡೀರಿ ಚೆನ್ನಾಗಿ ಅಂತ ಹೇಳ್ತಾಯಿದ್ರು ಅಂತಂತ ಹೇಳಿದ್ದೀನಿ. ನನಗೆ ಸ್ವಲ್ಪ ಮಂಡಿ ನೋವಿತ್ತು ಮೊದಲೇ, ಅದರಲ್ಲಿ ಇದು ಸಿಲಿಂಡ್ರ್ ಇಟ್ಕೊಂಡಿರೋದ್ರಿಂದ ಜಾಸ್ತಿ ಆಯಿತು. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಒಂದಷ್ಟು ಮಾತ್ರೆ ಮೆಡಿಸನ್ ಎಲ್ಲ ಕೊಟ್ಟವ್ರೆ, ಒಂದು ಪೇನ್ ಕಿಲ್ಲರ್ ಹಚ್ಕೊಳ್ಳೋದನ್ನು ಕೊಟ್ಟವ್ರೆ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ವಿಡಿಯೋಗೆ ಇಷ್ಟ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you friends ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ. ಬಾಯ್ ಎಲ್ಲರಿಗೂ.